ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ SHRIGURUMARGA YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ದಯಮಾಡಿ ಯಾರ್ಯಾರು ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತು ಹೋಗ್ತಿದ್ದೀವಿ. ನಿನ್ನೆ ಆಲ್ರೆಡಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, the chemical reactions and their equations, ಆ ಚಾಪ್ಟರ್ ಕೀ ಪಾಯಿಂಟ್ಸು ಮತ್ತೆ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದ್ವಿ. ಇವತ್ತು ಹೋಗ್ತಿದ್ದೀವಿ ಎರಡನೇ ಚಾಪ್ಟರ್, ಎಸ್ ಎಸ್ ಎಲ್ ಸಿಯ second chapter, acids, bases and salts. ಅಂದ್ರೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತೆ ಲವಣಗಳು. Acids and acids, bases and salts. See, this is one of the important chapter for your tenth and also for life. ಜೀವನಕ್ಕೂ ಬಹಳ ಬೇಕು, ಮತ್ತೆ ಎಸ್ ಎಸ್ ಎಲ್ ಸಿ ವಿಜ್ಞಾನಕ್ಕೂ ಬೇಕು. ಪ್ರಮುಖವಾಗಿ ಆರರಿಂದ ಏಳು ಮಾರ್ಕ್ಸ್ ಮಿನಿಮಮ್ ಆರಂತೂ ಕೇಳೇ ಕೇಳ್ತಾನೆ. ಆರು ಮಾರ್ಕ್ಸ್ ಕೇಳ್ತಕ್ಕಂಥ ಚಾಪ್ಟರ್ ಅಕಾರ್ಡಿಂಗ್ ಟು ಓರಿಯೆಂಟೇಷನ್ ದೊಡ್ಡ ಚಾಪ್ಟರ್ ಅಂತಾನೂ ಕರಿಬಹುದು. ಇಲ್ಲಿ ಪ್ರಮುಖವಾಗಿ ಈ ದಿನ ನಾವು ಕೀ ಪಾಯಿಂಟ್ಗಳ ಬಗ್ಗೆ ಎಕ್ಸಾಮು ಪ್ಲಸ್ ನಿಮ್ಮ ಲೈಫಿಗೆ ಒಂದು ಸ್ವಲ್ಪ ಹೇಳುವ ಪ್ರಯತ್ನ ಪಡ್ತೀನಿ. ಆಸಿಡ್, ಬೇಸಸ್ ಅಂಡ್ ಸಾಲ್ಟ್ಸ್, ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು. ಆಮ್ಲ ಅಂತಿದ್ದಾಗಲೇ ನಮ್ಮ ಹೆಜ್ಜೆ ಆಗ್ತಾವೆ. ಸರ್, ಸೌತ್ ಆಫ್ರಿಕಾ ಪ್ಲೇಯರ್ ಒಬ್ಬಿದ್ದ ಸರ್, ಹಶೀಮ್ ಆಮ್ಲ ಅವನೇ ಸರ್. ಅಲ್ಲ, ಅವನು ಹಶೀಮ್ ಆಮ್ಲ, ನಮ್ದು ಆಮ್ಲ. ಆಮ್ಲ ಅಂದ್ರೆ ಇಂಗ್ಲೀಷಾಗ ಆಸಿಡ್. ಮೂವಿಗಳಿಗೆಲ್ಲ ನಮ್ಮ ಹುಡುಗರು ನೋಡಿರ್ತಾರೆ, ಆಮ್ಲ ಆಸಿಡ್ ಹಾಕಿದಂಗ್ಲೆ ಮುಖ ಎಲ್ಲ ಬ್ಲರ್ ಆಗ್ತದೆ. ಹೌದು, ಅದು ಕೂಡ ಆಸಿಡೇ, ಅದನ್ನು ನಾವು ಕನ್ನಡದಲ್ಲಿ ಆಮ್ಲ ಅಂತೀವಿ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಫಸ್ಟ್ ಆಮ್ಲ. ಆಮ್ಲ ಅಂದ್ರೆ ಇಂಗ್ಲೀಷಾಗ ಆಸಿಡ್, ಆಮ್ಲ. ಫಸ್ಟ್ ನೋಡ್ತಾ ಹೋಗೋಣ ಯಾವ ಯಾವನ್ನ ನಾವು ಆಮ್ಲಗಳಂತ ಕರಿತೀವಿ. ಭೌತಿಕ ಗುಣಗಳಿರ್ಬೋದು, ರಾಸಾಯನಿಕ ಗುಣಗಳು. ಫಸ್ಟ್ ನೋಡ್ತಾ ಹೋಗೋಣ. ನೆನ್ಪಿಟ್ಕೊಳ್ಳಿ, ಯಾವುದಾದರೂ ಒಂದು ರಾಸಾಯನಿಕ ಅಥವಾ ಯಾವುದೋ ಒಂದು ಒಂದು ನಿಮ್ಗೆ ಸಿಗ್ತ ತಿಂತಕ್ಕಂಥ ಒಂದು ಇದಿರ್ಬೋದು, ಅದರ ಆಮ್ಲ ಅಂತ ಹೆಂಗಿರುತ್ತೆ ಅಂದ್ರೆ ಫಸ್ಟ್ ನೆನ್ಪಿಟ್ಕೊಳ್ರಿ, ಅದು ಯಾವಾಗ್ಲೂ ಹುಳಿ ರುಚಿಯನ್ನು ಹೊಂದಿರ್ಬೇಕು. ಏನಾಗಿರ್ಬೇಕು? ಹುಳಿ ರುಚಿಯನ್ನು ಹೊಂದಿರ್ಬೇಕು. ಇದೇನಪ್ಪ ಸಣ್ಣದು ಹುಳಿ ರುಚಿಯನ್ನು ಹೊಂದಿರ್ಬೇಕು. ಸಿಗ್ನಲ್ ಕೊಟ್ಟು ತಗೊಂಡು ಮೊದಲನೇದಾಗಿ ಹುಳಿ ರುಚಿ ಹೊಂದಿರ್ಬೇಕು. ಸರ್ ತಿಂತೀವಲ್ಲ ಸರ್, ಅವೆಲ್ಲ ಹುಳಿ ಇರ್ತಾವಲ್ಲ ಸರ್, ಬಹುತೇಕ ಮೊಸರು ಹುಳಿ ಇರ್ತದೆ ಸರ್, ಹುಣಸೆಹಣ್ಣು ಹುಳಿ ಇರ್ತದೆ ಸರ್, ನಿಂಬೆಹಣ್ಣು ಹುಳಿ ಇರ್ತದೆ sir. See my dear students, in your any particles have sour in nature, that all becomes or all contains acids. See, like tomato, orange, curd, lemon, turmeric, everything they are contains acids. ಹುಳಿ ರುಚಿಯನ್ನು ಹೊಂದಿರಬೇಕು. Sour in nature or which contains sour taste that become that have that have contains ನೋ ಡೌಟ್ ಆಸಿಡ್ಸ್. ಯಾವ ಆಸಿಡ್ ಅಂತ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಕೆಲವೊಂದರಲ್ಲಿ ಕೆಲವೊಂದು ಆಸಿಡ್ಸ್ ಇರ್ತವೆ, ಯಾವ ಹುಳಿ ರುಚಿಯನ್ನ ಹೊಂದಿರ್ತವೆ ಬಹುತೇಕ ಅವೆಲ್ಲ ಆಸಿಡ್ಸ್, ಆಮ್ಲಗಳೇ. ಒಂದು ಹುಳಿ ರುಚಿ. ಎರಡನೇ ನೆನ್ಪು ಮಾಡ್ಕೊಳ್ರಿ, ಬಹಳ ಇಂಪಾರ್ಟೆಂಟ್ ಇದು, ಅವುಗಳ ಪಿ ಎಚ್ ಮೌಲ್ಯ. ಅಂದ್ರೆ ಪಿ ಎಚ್ ಮೌಲ್ಯ ಯಾವಾಗ್ಲೂ ಝೀರೋ ಇಂದ ಹಿಡಿದು ಝೀರೋ ಟು ಝೀರೋದಿಂದ ಹಿಡಿದು ಆರು ಪಾಯಿಂಟ್ ಒಂಬತ್ತು ಇರ್ತತೆ ಪಿ ಎಚ್ ಮೌಲ್ಯ. ಬಹಳ ಮುಖ್ಯ ಇದು ನಮಗೆ. ಝೀರೋ ಪಾಯಿಂಟ್ ಆರರಿಂದ ಸಾರಿ ಕ್ಷಮಿಸ್ರಿ, ಝೀರೋದಿಂದ ಆರು ಪಾಯಿಂಟ್ ಒಂಬತ್ತಕ್ಕೆ ಬರ್ತತೆ. Zero to six point nine. ನೀವು ಯಾವತ್ತಾದ್ರು ಕೇಳಿರ್ಬೋದು, ಆಸಿಡ್ ರೇನ್ ಆಗ್ತದೆ ಸರ್, ಆಸಿಡ್ ರೇನ್ ಆಗ್ತದೆ ಕೇಳಿರ್ತೀರಿ. ಅಂದ್ರೆ ಯಾವಾಗ ನೀರಿನ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕೆಳಗೆ ಬರ್ತತ್ತೋ ಅವಾಗ ಅದು ಆಸಿಡ್ ರೇನ್ ಅಂತ ಕರಿತೀವಿ, ಆಸಿಡ್ ಮಳೆ ಅಂತ ಕರಿತೀವಿ. ಆಸಿಡ್ ಮಳೆ ಆಗ್ತಾ ಹೋದ್ರೆ ಸ್ಮಾರಕಗಳೆಲ್ಲ ಹಾಳಾಗ್ತಾವ ಅಂತ ಕೇಳಿರ್ಬೋದು. ನೀವು ತಾಜ್ ಮಹಲ್ ಬಗ್ಗೆ ನೋಡಿರ್ತೀರಿ. ತಾಜ್ ಮಹಲ್ ಆಸಿಡ್ ಮಳೆ ಉಂಟಾದ್ರೆ ಅದರಿಂದ ತನ್ನ ರೂಪವನ್ನು ಕಳ್ಕೊಳ್ತದೆ ಅಂತ ಹೇಳ್ತೀವಿ. ಯಾಕಂದ್ರೆ ಅದರ ಪಿ ಎಚ್ ಏನಾದ್ರು ಐದು ಪಾಯಿಂಟ್ ಆರಕ್ಕಿಂತ ಕೆಳಗೆ ಬಂದ್ರೆ ಅದು ಡೇಂಜರು. ನೆನ್ಪಿಟ್ಕೊಳ್ರಿ, ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕೆಳಗಿರ್ತತೆ. ಯಾವ್ದು ಆಸಿಡ್. ಎರಡು ಪಾಯಿಂಟ್ ಸಿಕ್ತು ನಮಗೆ, ಒಂದು ಪಿ ಎಚ್ ಮೌಲ್ಯ, ಎರಡನೇದು ಹುಳಿ. ಮೂರನೇ ಪಾಯಿಂಟ್ ನೋಡ್ಬಿಡೋಣ. ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನ ನೀಲಿಯನ್ನ ಕೆಂಪಾಗಿ ಕನ್ವರ್ತಿಸ್ತವೆ. ನೀಲಿ ಲಿಟ್ಮಸ್ ಅನ್ನ ಕೆಂಪಾಗಿಸ್ತವೆ. ಸರ್ ನನ್ನ ಹತ್ರ ಯಾವ್ದೋ ಒಂದು ಇದೆ ಸರ್, ಅದು ನೀಲಿ ಲಿಟ್ಮಸ್ ಅನ್ನ ಕೆಂಪು ಮಾಡಿ ಸರ್, ಹಂಗಿದ್ರದು ಆಮ್ಲನೇ. ಯಾವ ಹುಳಿ ರುಚಿ ಇರ್ತಕ್ಕಂಥ ವಸ್ತುಗಳಿಗೆ ನೀವೇನಾದ್ರು ನೀಲಿ ಲಿಟ್ಮಸ್ ಎದ್ದಿದ್ರೆ, ನೀಲಿ ಲಿಟ್ಮಸ್ ಕಾಗದವನ್ನು ಎದ್ದಿದ್ರೆ ಅದು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪಾಗಿಸ್ತತೆ. ಸರ್ ನನ್ನ ಹತ್ರ ಯಾವ್ದೋ ಒಂದು ರಾಸಾಯನಿಕ ಐತೆ ಸರ್, ಆ ರಾಸಾಯನಿಕ ನೀಲಿ ಲಿಟ್ಮಸ್ ಪೇಪರ್ ಎದ್ದಿದ್ರೆ ಸರ್ ಕೆಂಪಾಯ್ತು, ನೋ ಡೌಟ್ ಅದು ಆಸಿಡ್. ಯಾವ ಆಸಿಡ್ ಅಂತ ನೆಕ್ಸ್ಟ್ ನೋಡೋಣ, ಬಟ್ ಆಸಿಡ್ ಅದು. ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪಾಗಿಸಿದ್ರೆ the blue litmus paper converted into red, they become acids. ಈ ಎಲ್ಲ ಆಸಿಡ್ಗಳು ನೀಲಿ ಲಿಟ್ಮಸ್ ಅನ್ನ, all acids are convert to blue litmus paper into red litmus paper. ಮೂರು ಪಾಯಿಂಟ್ ಸಿಕ್ಕು ನಮಗೆ. ಹುಳಿ ರುಚಿ ಹೊಂದಿರ್ತವೆ, ಅವುಗಳ ಪಿ ಎಚ್ ಮೌಲ್ಯ ಝೀರೋ ಇಂದ ಆರು ಪಾಯಿಂಟ್ ಒಂಬತ್ತು ಆಗಿರ್ತತೆ, ಮತ್ತೆ ಅವು ನೀಲಿ ಲಿಟ್ಮಸ್ ಪೇಪರ್ನ ಕೆಂಪಾಗಿ ಪರಿವರ್ತಿಸ್ತವೆ, ಕೆಂಪಾಗಿ. ಎಸ್, ಈಗ ಮತ್ತೊಂದು ಪಾಯಿಂಟ್ ನೋಡೋಣ. ಇನ್ನೊಂದು ಪಾಯಿಂಟ್ ಇದೆ, ಅರ್ಥ ಮಾಡ್ಕೊಳ್ರಿ. ಝೀರೋ ಝೀರೋ ಇಂದ ಆರು ಪಾಯಿಂಟ್ ಒಂಬತ್ತು ಒಂದು, ಹುಳಿ ರುಚಿ ಒಂದು, ಮತ್ತೊಂದು ಕೆಂಪನ್ನ ನೀಲಿಯ ಸಾರಿ ನೀಲಿಯನ್ನ ಕೆಂಪಾಗಿಸ್ತು. All acids have souring nature or souring taste and all acids have contain zero to six point nine a pH value, and all acids convert blue litmus paper into red litmus paper. This time we go to another character, another character ಮತ್ತೊಂದಿದೆ, ಮತ್ತೊಂದಿದೆ, ಮತ್ತೊಂದಿದೆ. ಯಾವ್ದಪ್ಪ ಅಂತಂದ್ರೆ ಎಲ್ಲ ಆಮ್ಲಗಳು H plus ಅಯಾನ್ಗಳನ್ನು ಹೊಂದಿರ್ತವೆ. All acids contains H plus ions, H plus ಅಯಾನ್ಗಳನ್ನು ಹೊಂದಿರ್ತವಂತೆ. ಹೌದಾ ಸರ್? H plus ion ಅಂದ್ರೆ ಹೈಡ್ರೋಜನ್ ಅಲ್ವೇ ಸರ್? ಎಸ್, ಹೈಡ್ರೋಜನ್. ಹೈಡ್ರೋಜನ್ ಕನ್ನಡದೊಳಗೆ ನಾವು ಸಾರಿ ಹೈಡ್ರೋಜನ್, ಹೈಡ್ರೋಜನ್ ಎಲ್ಲ ಆಮ್ಲಗಳು H plus ಅಯಾನ್ಗಳನ್ನ ಹೊಂದಿರ್ತವೆ.
ಎಲ್ಲ ಆಮ್ಲಗಳು ಎಚ್ ಪ್ಲಸ್ ಅಯಾನ್ ಹೊಂದಿರ್ತವೆ. Sir, H plus ion hydrogen ಅಲ್ಲ ಸರ್? ಎಸ್, ಹೈಡ್ರೋಜನ್ನೇ. ಆದ್ರೆ ನೆನ್ಪಿಟ್ಕೊಳ್ರಿ, ಎಚ್ ಪ್ಲಸ್ ಅಯಾನ್ ಅಂತಂದ್ರೆ ಹೈಡ್ರೋಜನ್. ಸರ್, ಹೈಡ್ರೋಜನ್ ಕನ್ನಡ ಸರ್, ಕನ್ನಡದಾಗೂ ಹೈಡ್ರೋಜನ್ ಅಂದ್ಬಿಡ್ತಾನೆ ನಮ್ಮರು. ಕನ್ನಡದಾಗ ಅದನ್ನ ನಾವು ಜಲಜನಕ ಅಂತೀವಿ. ಜಲಜನಕ. ಎಲ್ಲ ಆಮ್ಲಗಳು ಜಲಜನಕವನ್ನು ಹೊಂದಿರ್ತವೆ. ಸರ್, ಜಲ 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 ಓಡಾಡ್ಬಿಟ್ರು ಸರ್, ಅದಲ್ಲ, ಜಲಜನಕ ಹೆಚ್ ಪ್ಲಸ್ ಅಯಾನ್ಗಳನ್ನು ಹೊಂದಿರ್ತವೆ. ಹಂಗಿದ್ರೆ sir water sir H two sir, ಅಲ್ಲಿ ಜಲಜನಕ ಐತೆ ಸರ್, ಇದು ಆಸಿಡ್ ಅಲ್ಲ ಸರ್? ನೋ. ಇಲ್ಲಿ ಇನ್ನೊಂದು ಪಾಯಿಂಟ್ ಐತೆ, ಆ ಪಾಯಿಂಟ್ ಹೇಳಕ್ಕೆ ಗೊತ್ತಾಗುತ್ತೆ. ನೆನ್ಪಿಟ್ಕೊಳ್ರಿ, ಎಲ್ಲ ಆಸಿಡ್ಸ್ ಎಚ್ ಪ್ಲಸ್ ಅಯಾನ್ಗಳು ಹೊಂದಿರ್ತವೆ ನಿಜ, ಆದ್ರೆ ವಾಟರ್ ಆಸಿಡ್ ಅಲ್ಲ. ಯಾಕೆ ಅಂತಂದ್ರೆ ಎಲ್ಲ ಆಮ್ಲಗಳು all acids react with metal, all acids react with metal, they produce or they liberate H plus ions. ಇದು ಬಹಳ ಮುಖ್ಯ. ಈ ಪಾಯಿಂಟ್ ಮೇಲೆ ವಾಟರ್ ಅಲ್ಲ ಅಂತ ನಾವು ಜಡ್ಜ್ ಮಾಡ್ತೀವಿ. ನೀವು ವಾಟರ್ ಒಳಗಡೆ ನೀವು ಚೆಕ್ ಮಾಡ್ರಿ, ಎಚ್ ಪ್ಲಸ್ ಅಯಾನ್ಸ್ ಇದಾವೆ ನಿಜ. ನೀವು ವಾಟರ್ ಚೆಕ್ ಮಾಡ್ರೆ ಎಚ್ ಪ್ಲಸ್ ಅಯಾನ್ಸ್ ಇದಾವೆ ನಿಜ, ಆದ್ರೆ ಅವು ಏನ್ ಮಾಡಲ್ಲ ಅಂತಂದ್ರೆ ಹೈಡ್ರೋಜನ್ ಲಿಬರೇಟ್ ಮಾಡಲ್ಲ. ಯಾರ ಜೊತೆಗೆ? ಮೆಟಲ್ ಜೊತೆಗೆ. ಮೆಟಲ್ ಅಂದ್ರೆ ಲೋಹ. ಯಾವುದಾದರೂ ಲೋಹದ ಜೊತೆಗೆ, ಯಾವುದಾದರೂ ಲೋಹದ ಜೊತೆಗೆ, ಲೋಹದ ಜೊತೆಗೆ ಯಾವುದಾದರೂ ಆಸಿಡ್ಗಳು ಲೋಹದ ಜೊತೆಗೆ ಯಾವುದಾದರೂ ಆಮ್ಲಗಳು ವರ್ತಿಸಿದರೆ ಎಚ್ ಪ್ಲಸ್ ಅಯಾನ್ಗಳನ್ನ ಬಿಡುಗಡೆ ಮಾಡುತ್ತವೆ, ಮತ್ತೆ ವಾಟರ್ ಅನ್ನು ಬಿಡುಗಡೆ ಮಾಡಲ್ಲ. ಹಂಗಾಗಿ ಇದೇನಲ್ಲ, ಆಸಿಡ್ ಅಲ್ಲ. ಏನಲ್ಲ, ಆಸಿಡ್ ಅಲ್ಲ. ಅದು ಎಚ್ ಪ್ಲಸ್ ಅಯಾನ್ ಇದೆ ನಿಜ, they contains H plus ions, but it should not liberate H plus ions when react with metals. But these metals, sorry, these acids, they are liberate hydrogen when they are react with metals. ಯಾವಾಗ ಮೆಟಲ್ಸ್ ಜೊತೆಗೆ ಆಸಿಡ್ಸ್ ರಿಯಾಕ್ಟ್ ಆಗ್ತಾವ ಅವಾಗ ಹೈಡ್ರೋಜನ್ನ ಲಿಬರೇಟ್ ಮಾಡ್ತಾವಂತೆ. ನಾವು ಐದು ಕ್ಯಾರೆಕ್ಟರ್ ಹೇಳಿದ್ವಿ. ಒಂದನೇ character, all acids contain sour in taste. Second one, all acids have P H value zero to six point nine. Another one character, all acids blue litmus paper converted into red litmus paper, and all acids contains H plus ions, and all acids react with metals, they liberate or they produce H plus ions. Water ಯಾಕಲ್ಲ ಅಂತಂದ್ರೆ ಅದು ಹೈಡ್ರೋಜನ್ ಜೊತೆಗೆ, ಸಾರಿ, ಅದು ಮೆಟಲ್ ಜೊತೆ ರಿಯಾಕ್ಟ್ ಮಾಡಿದ್ರೆ ಹೈಡ್ರೋಜನ್ ಅನ್ನ ಲಿಬರೇಟ್ ಮಾಡಲ್ಲ ಅಥವಾ ಪ್ರೊಡ್ಯೂಸ್ ಮಾಡಲ್ಲ. ಗೊತ್ತಾಗಿದೆ ಅನ್ಕೋತೀವಿ. ಈಗ ಹೋಗ್ತಿದೀವಿ ಆಸಿಡ್ಸ್ಗೆ ಎಕ್ಸಾಂಪಲ್ಸ್. ಈಗ ಹೋಗ್ತಿದೀವಿ ಆಸಿಡ್ಸ್ಗೆ examples. Examples hydrochloric acid, hydrogen ಐತೆ. H two S O four sulphuric acid, H N O three nitric acid. ಪ್ರಮುಖವಾಗಿ ಮೂರು ಬಹಳ ಹುಡುಗರು ಅನ್ಕೊಂತಿರ್ತಾರೆ, ಈಗಿನ ಹೇಳಿದ್ರ ಸರ್, ಏನ ಈಗಿನ ಹೇಳಿದ್ರ ಸರ್ ಅಂದ್ರೆ ಎಲ್ಲವನ್ನು ಟೇಸ್ಟ್ ನೋಡ್ಬೋದು, ಮತ್ತೆ ಇವನು ಟೇಸ್ಟ್ ನೋಡ್ಬೋದಾ? ನೆನ್ಪಿಟ್ಕೊಳ್ರಿ, ಎಲ್ಲವನ್ನು ಟೇಸ್ಟ್ ನೋಡಿ ಆಮ್ಲ ಅನ್ನಕ್ಕಾಗಲ್ಲ, ಟೇಸ್ಟಿಂದನೇ ಆಮ್ಲ ಅನ್ನಕ್ಕಾಗಲ್ಲ. ಯಾಕಂದ್ರೆ ನೀವೇನಾದ್ರು ಟೇಸ್ಟ್ ನೋಡಕ್ ಹೋದ್ರೆ ನೋ ಡೌಟ್ ಬಾಯಿ ಸುಟ್ಕೊಂಡು ಹೋಗ್ತೀರಿ. ಹಾಗಾಗಿ ಕೆಲವೊಂದನ್ನ ಕೆಲವೊಂದು ನೋಡಿ ಟೆಸ್ಟ್ ಮಾಡ್ತೀವಿ, ಕೆಲವೊಂದನ್ನ ಪಿ ಎಚ್ ನೋಡಿ ಟೆಸ್ಟ್ ಮಾಡ್ತೀವಿ, ಕೆಲವೊಂದು ಮೆಟಲ್ ಜೊತೆಗೆ ಹೆಂಗ್ ರಿಯಾಕ್ಟ್ ನೋಡ್ತಾ ಟೆಸ್ಟ್ ಮಾಡ್ತೀವಿ. ನೆನ್ಪಿಟ್ಕೊಳ್ರಿ, ಇವನು ಇದಾನಲ್ಲ, ಇವನು ಏನು ಒಂದು ಹೆಸರಿದೆ ಸಲ್ಫ್ಯೂರಿಕ್ ಆಸಿಡ್ ಅಂತ. ಇವನು ಕನ್ನಡದೊಳಗಡೆ ನಾವು ಗಂಧಕಾಮ್ಲ ಅಂತೀವಿ. ಕನ್ನಡದೊಳಗಡೆ ಗಂಧಕಾಮ್ಲ, ಸಲ್ಫ್ಯೂರಿಕ್ ಆಸಿಡ್. ಇವನು ಆಸಿಡ್ಗಳ ರಾಜ, ಇವನು ನೋ ಡೌಟ್ ಇವನು ಆಸಿಡ್ಗಳ ರಾಜ. ಇವನು ಹೈಡ್ರೋಕ್ಲೋರಿಕ್ ಆಸಿಡ್. ಇವ್ರು ಯಾರ್ಯಾರು ಎಲ್ಲೆಲ್ಲಿ ಇರ್ತಾರಂದ್ರೆ hydrochloric acid it is in your stomach. ಎಲ್ಲ ಸ್ಟಮಕ್ಕಲ್ಲೂ ಸರ್, ನಮ್ಮ ಸ್ಟಮಕ್ ಅಂತ ನಿಮ್ದ್ರಾಗಿಲ್ಲ ಸರ್, ಹೌದು ನಮ್ಮ ಸ್ಟಮಕ್ಕಲ್ಲೂ ಇರ್ತತೆ hydrochloric acid. It present in human stomach. ಹೊರಗಡೆ ಇರಲ್ಲ, ಹೊರಗಡೆನೂ ಇರ್ತತೆ. ಪ್ರಮುಖವಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಅಥವಾ ಎಕ್ಸಾಮ್ನಾಗ ಯಾವ ಥರ ನೀವು ಅನೇಕ ಸರ್ತಿ ಕೇಳಿದೀನಿ, I think ಯಾವುದೋ ಒಂದು ಪಿ ಸಿ ಪೇಪರ್ ಅನ್ಸುತ್ತೆ, ಅಲ್ಲಿ ಕೇಳಿದ್ದ ಮಾನವನ ಜಠರದಲ್ಲಿರುವ ಆಮ್ಲ ಯಾವುದು? Hydrochloric acid. ನಮ್ಮೂರಿಗೆ ಡೌಟ್ ಬರ್ತಿರ್ಬೋದು, ಆಸಿಡ್ ಸ್ಟಮಕಲ್ಲಿ ಡೇಂಜರ್ ಅಲ್ವೇನು ಸರ್? ಹೌದು ಡೇಂಜರೇ, ಆದರೆ ಜಠರ ಏನೈತಲ್ಲ ಈ ಆಸಿಡ್ ಇಟ್ಕೊಂಡು ತುಂಬಾ ಆ ಜಠರವನ್ನು ತುಂಬಾ ಪ್ರೊಟೆಕ್ಟಿವ್ ಆಗಿ ಇಟ್ಕೊಂಡು, ಜಠರ ಸುಮಾರು ಪದರಗಳಿಂದ ಮಾಡಲ್ಪಟ್ಟಿದೆ. ಈ ಹೈಡ್ರೋಕ್ಲೋರಿಕ್ ಆಸಿಡ್ ಇದ್ರೂ ಕೂಡ ಜಠರಕ್ಕೆ ಯಾವುದೇ ಹಾನಿ ಮಾಡದಿರ್ತಾರ ಆ ಜಠರ ಇದನ್ನ ನೋಡ್ಕೊಳ್ತಿರ್ತದೆ. ನೆನ್ಪಿಟ್ಕೊಳ್ರಿ, ಹಳ್ಳಿಯಾಗ ಒಂದು ಮಾತೈತೆ, ಬೇರೆ ಬೇರೆ ಪ್ರಾಣಿಯ ದೇಹದಲ್ಲಿ ಮನುಷ್ಯ ಹೋಗಿ ಬದುಕು ಬರಬಲ್ಲ, ಆದ್ರೆ ಮನುಷ್ಯನ ದೇಹದೊಳಗಡೆ ಯಾವುದೇ ಒಂದು ಹಿರಿಯ ಹೋಗಿ ಬದುಕು ಬರಕ್ಕಾಗಲ್ಲ. ಯಾಕಂದ್ರೆ ಮನುಷ್ಯನ ಜಠರದಲ್ಲಿ ಏನೈತೆ? ಹೈಡ್ರೋಕ್ಲೋರಿಕ್ ಆಸಿಡ್ ಐತೆ. ಇದು ಡೇಂಜರ್ ಕೂಡ, ಡೇಂಜರ್ ಇದ್ರೂ ಸ್ಟಮಕ್ ಐತೆ. ಆದ್ರೆ ಜಠರ ತುಂಬಾ ಪ್ರಿಕಾಷನ್ಸ್ ನಲ್ಲಿ ಇಟ್ಕೊಂಡಿದೆ ಅದನ್ನ. ನೆಕ್ಸ್ಟ್ ಒಂದು ನೈಟ್ರಿಕ್ ಆಸಿಡ್. ಇದು ರಾಸಾಯನಿಕ ಗೊಬ್ಬರಗಳಲ್ಲಿ ನೀವು ಹೊಲಗಳಿಗೆ ಹಾಕ್ತಕ್ಕಂಥ ಡಿ ಎ ಪಿ ಗೊಬ್ಬರ ಇರ್ಬೋದು, ಅನೇಕ ಗೊಬ್ಬರಗಳಲ್ಲಿ ನೈಟ್ರಿಕ್ ಆಸಿಡ್ ಇರ್ತತೆ. ನೈಟ್ರಿಕ್ ಆಸಿಡ್ ಅಲ್ಲಿ ನೈಟ್ರೋಜನ್ ಐತೆ, ಬೆಳೆಗಳಿಗೆ ನೈಟ್ರೋಜನ್ ಬೇಕು, ಹಾಗಾಗಿ ನೈಟ್ರಿಕ್ ಆಸಿಡ್ ಬೇಕು. ನೈಟ್ರಿಕ್ ಆಸಿಡ್ ಎಲ್ಲಿ ಬಳಸಿದ್ರೆ ರಸಗೊಬ್ಬರಗಳ ತಯಾರಿಕೆಯಲ್ಲಿ. ಮತ್ತೊಂದು sulphuric acid, king of acid ಅಂತ ಕೇಳಿದ್ವಿ ಹೇಳಿದ್ವಿ. ಮತ್ತೆ ಇವನು ನೆನ್ಪಿಟ್ಕೊಳ್ರಿ, ಬ್ಯಾಟ್ರಿಗಳಿರ್ತಾವಲ್ಲ, ನೀವು ಯಾವ್ದಾದ್ರು ಮನೆಗಳಿಗೆ ತರ್ತಕ್ಕಂಥ ಬ್ಯಾಟ್ರಿಗಳಲ್ಲಿ ಯಾವ್ದು ಇರ್ತದೆ? ಸಲ್ಫ್ಯೂರಿಕ್ ಆಸಿಡ್ ಇರ್ತತೆ. ಇವು ನಾರ್ಮಲ್ ಸಹಜವಾಗಿ ಪ್ರಯೋಗಾಲಯಗಳಲ್ಲಿ ಇರ್ತಕ್ಕಂಥ ಆಸಿಡ್ ಒಂದು ಜಠರದಲ್ಲಿ ಇದೆ ನಿಜ, ಬಟ್ ಹೊರಗಡೆನೂ ಪ್ರಯೋಗಾಲಯಗಳಲ್ಲಿ ಅನೇಕ ಬೇರೆ ಬೇರೆ ಸ್ಥಳಗಳಲ್ಲಿ ಇರ್ತತೆ. ಅದನ್ನ ಪ್ರಯೋಗಾಲಯ ಪರ್ಪಸ್ಗೆ ಬೇರೆ ಬೇರೆ ಪರ್ಪಸ್ ಅಲ್ಲಿ ಇವನ್ನೆಲ್ಲ ಬಳಸ್ತಾ ಹೋಗ್ತೀವಿ. ಆದ್ರೆ ದಿನನಿತ್ಯ ಜೀವನದಲ್ಲಿ ಕೆಲವೊಂದು ದಿನನಿತ್ಯ ಜೀವನದಲ್ಲಿ ನೀವು ತಿನ್ನುವ ಮೊಸರು ಇರ್ಬೋದು, ಟೊಮೊಟೊ ಇರ್ಬೋದು, ಅವು ಯಾವ್ಯಾವ ಅಂತ ಈಗ ನೋಡ್ತಾ ಹೋಗೋಣ.
ಈಗ ಆಸಿಡ್ಸ್ ಹೇಳಿದ್ವಿ. ಎಲ್ಲೆಲ್ಲಿ ಇರ್ತಾವೆ ದಿನನಿತ್ಯ ಜೀವನದಲ್ಲಿ? ಮೊಸರು, ಕರಡು, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರ್ತತೆ, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರ್ತತೆ, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರ್ತತೆ. ನೆಕ್ಸ್ಟ್ ಮಣ್ಣಿನಲ್ಲಿ the curd contain lactic acid, ಮಣ್ಣಿನಲ್ಲಿ ಹ್ಯೂಮಿಕ್ ಆಸಿಡ್ ಇರ್ತತೆ, ಸಾಯಿಲ್ ಕಂಟೈನ್ಸ್ ಹ್ಯೂಮಿಕ್ ಆಸಿಡ್. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್, ಮಣ್ಣಿನಲ್ಲಿ ಹ್ಯೂಮಿಕ್ ಆಸಿಡ್. ಮತ್ತೆ ನೀವು ನಿಂಬೆಹಣ್ಣು ನೋಡಿರ್ಬೋದು, ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್ ಇರ್ತತೆ, ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್. ಟೊಮೊಟೊ ಹಣ್ಣಿನಲ್ಲಿ ಆಕ್ಸಲಿಕ್ ಆಸಿಡ್ ಇರ್ತತೆ, ಟೊಮೊಟೊದಲ್ಲಿ ಆಕ್ಸಲಿಕ್ ಆಸಿಡ್ ಇರ್ತತೆ. ಟೀ ಸೊಪ್ಪುಗಳು, ಟೀ ಸೊಪ್ಪಿನಲ್ಲಿ ಟ್ಯಾನಿಕ್ ಆಸಿಡ್ ಇರ್ತತೆ. ನೀವು ಯಾವತ್ತಾರು ಅಂಗಡಿಗಳಿಗೆ ಹೋದ್ರೆ ಕೂಲ್ ಡ್ರಿಂಕ್ಸ್ ತಗೊಳ್ತೀರಿ, ಕೂಲ್ ಡ್ರಿಂಕ್ಸ್ ಕೊಟ್ಟುವಾಗ ಅವ್ನು ಶೇಕ್ ಮಾಡಿಕೊಡ್ತಾನೆ. ಆ ಕೂಲ್ ಡ್ರಿಂಕ್ಸ್ಗಳಲ್ಲಿ ಕಾರ್ಬೋನಿಕ್ ಆಸಿಡ್ ಇರ್ತತೆ, ಕೂಲ್ ಡ್ರಿಂಕ್ಸ್ಗಳಲ್ಲಿ ಕಾರ್ಬೋನಿಕ್ ಆಸಿಡ್. ಮತ್ತೆ ವಿನೇಗರ್ ಅಲ್ಲಿ ದುರ್ಬಲ ಅಸಿಟಿಕ್ ಆಸಿಡ್ ಇರ್ತತೆ, ದುರ್ಬಲ ಅಸಿಟಿಕ್ ಆಸಿಡ್. ಮತ್ತೆ ನೀವು ಅನೇಕ ಜಾಗಗಳಲ್ಲಿ ನೋಡ್ಕೊಂತ ಬರ್ಬೋದು, ಹುಣಸೆ ಹಣ್ಣು, ಹುಣಸೆ ಹಣ್ಣಿನಲ್ಲಿ ನೋ ಡೌಟ್ ಟಾಟರಿಕ್ ಆಸಿಡ್ ಇರ್ತತೆ, ಹುಣಸೆಹಣ್ಣಲ್ಲಿ ಟಾಟರಿಕ್ ಆಸಿಡ್, ಟೊಮೊಟಿನಲ್ಲಿ ಆಕ್ಸಲಿಕ್ ಆಸಿಡ್, ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್, ಪೈನಾಪಲ್ ಅಲ್ಲಿ ಸಿಟ್ರಿಕ್ ಆಸಿಡ್ ಇರ್ತತೆ. ಬಹುತೇಕವಾಗಿ ಎಲ್ಲೆಲ್ಲಿ ಉಳಿದು ಸಿಗ್ತಾವ, ಕೆಲವೊಂದು ಕೆಲವೊಂದು ಇರ್ತದೆ. ಮಣ್ಣಿನಲ್ಲಿ ಹ್ಯೂಮಿಕ್ ಆಸಿಡ್ ಇರ್ತತೆ, ಗೊಬ್ಬರಗಳಲ್ಲಿ ನೈಟ್ರಿಕ್ ಆಸಿಡ್ ಇರ್ತತೆ, ಗೊಬ್ಬರಗಳಲ್ಲಿ ನೈಟ್ರಿಕ್ ಆಸಿಡ್, ಬ್ಯಾಟರಿಗಳಲ್ಲಿ ಸಲ್ಫ್ಯೂರಿಕ್ ಆಸಿಡ್ ಇರ್ತತೆ. ಮತ್ತೆ ನೀವು ಬಂದ್ರೆ ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರ್ತತೆ, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಇರ್ತತೆ. ಮತ್ತೆ ಇನ್ನು ಅನೇಕ ಜಾಗಗಳಲ್ಲಿ ಅನೇಕ. ನೀವು ಇರುವೆ ಕಚ್ಚಿದಾಗ ಮೆಥನೋಯಿಕ್ ಆಸಿಡ್ ಬಿಡುಗಡೆ ಆಗ್ತತೆ, ಇರುವೆ ಕಚ್ಚಿದಾಗ ಮೆಥನೋಯಿಕ್ ಆಸಿಡ್. ಸೇಬಿನಲ್ಲಿ ಮ್ಯಾಲಿಕ್ ಆಸಿಡ್ ಇರ್ತತೆ, ಸೇಬಿನಲ್ಲಿ ಮ್ಯಾಲಿಕ್ ಆಸಿಡ್ ಇರ್ತತೆ. ಮತ್ತೆ ಇನ್ನು ನೋಡ್ತಾ ಹೋಗೋಣ, ಬಹುತೇಕವಾಗಿ ಇವು ದಿನನಿತ್ಯ ಜೀವನದಲ್ಲಿ ಆಮ್ಲಗಳು ಇರ್ತಕ್ಕಂಥದ್ದು. ಈ ಮುಂದ್ಕೋಗೋಣ, ಪ್ರತ್ಯಾಮ್ಲಗಳು, ಬೇಸಸ್ ಅಂತ ಕರಿತೀವಿ. ಬೇಸಸ್, ಬೇಸಸ್ ಬೇಸನ್ ಅಲ್ಲ, ಬೇಸಸ್, ಬೇಸಸ್ ಮುಂದಕ್ಕೆ ಹೋಗ್ತೀವಿ ಇವಾಗ. ಬೇಸಸ್ ಸೇಮ್ ಅಲ್ಲೇನಿದ್ವು ಅವಕ್ಕೆಲ್ಲ ಸ್ವಲ್ಪ ಉಲ್ಟಾ ಇರ್ತತೆ. ಅಲ್ಲಿ ನೆನ್ಪಿಟ್ಕೊಳ್ರಿ, ಹೆಚ್ ಪ್ಲಸ್ ಅಯಾನ್ ಇದ್ದ, ಆದ್ರೆ ಇಲ್ಲಿ ಓ ಎಚ್ ಮೈನಸ್ ಅಯಾನ್ ಇರ್ತತೆ. ಆಮ್ಲಗಳಲ್ಲಿ ಹೆಚ್ ಪ್ಲಸ್ ಅಯಾನ್ ಇತ್ತು, ಓ ಎಚ್ನಲ್ಲಿ, ಕ್ಷಮಿಸ್ರಿ, ಹೆಚ್ ಪ್ಲಸ್ ಅಯಾನು ಆಮ್ಲಗಳಲ್ಲಿತ್ತು, ಓ ಎಚ್ ಮೈನಸ್ ಪ್ರತ್ಯಾಮ್ಲಗಳಲ್ಲಿ ಇರ್ತತೆ. Acid contain H plus ions, bases contain O H minus ions, and acid are sour in nature but base are bitter in nature. ಅಂದ್ರೆ ಎಲ್ಲ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತವೆ. ಕಹಿ ರುಚಿ ಅಂದ್ರೆ ಯಾವ್ಯಾವ ವಸ್ತುಗಳು ಕಹಿಯಾಗಿರ್ತಾವಲ್ಲ ಏನಾಗಿರ್ತವೆ? ಪ್ರತ್ಯಾಮ್ಲಗಳೇ ಆಗಿರ್ತವೆ, ಬೇಸಸ್ ಆಗಿರ್ತವೆ. ಇವುಗಳ ಪಿ ಎಚ್ ಮೌಲ್ಯ ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕು ಇರ್ತದೆ.
ನಮ್ಮಡ್ರೆ ಈ ತಲೆ ಓಡ್ತಿರ್ಬೋದು. Okay sir, O H minus ion ಐತೆ, all bases contains O H minus ions minus ions and all bases have bitter in nature, but P H value is seven point one to fourteen. Yes, right sir, but where you write seven? ಏಳು ಬರಲಿಲ್ಲ ಸರ್ ಅಂದ್ರೆ, my students, exact P H seven it become a neutral. P H value exact ಏಳು ಇತ್ತಂದ್ರೆ ಅದು ನ್ಯೂಟ್ರಲ್, ತಟಸ್ಥ. ಪಿ ಎಚ್ ವ್ಯಾಲ್ಯೂ ಎಕ್ಸಾಕ್ಟ್ ಏಳು ಇದ್ರೆ ತಟಸ್ಥ. ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕು ಇದ್ರೆ ಬೇಸು, ಅದೇ ಝೀರೋ ಇಂದ ಆರು ಪಾಯಿಂಟ್ ಒಂಬತ್ತಿದ್ರೆ ಆಸಿಡ್. ಈಗ ಮುಂದಕ್ಕೆ ಹೋಗ್ತಿದೀವಿ. ರೆಡ್ ಲಿಟ್ಮಸ್ ಪೇಪರ್ ಕೆಂಪಿನಿಂದ ನೀಲಿ ಆಗಿಸ್ತವೆ ಯಾವುವು? ಪ್ರತ್ಯಾಮ್ಲಗಳು. The blue litmus paper converted into red acid. Red litmus paper converted into blue, no doubt it is, no doubt it is base. O H ion, O H minus ions ಇರ್ತವೆ, ಕಹಿ ರುಚಿ ಹೊಂದಿರ್ತವೆ, P H value seven point one to fourteen ಇರ್ತವೆ, ಕೆಂಪು ಲಿಟ್ಮಸ್ ಪೇಪರ್ನ ನೀಲಿಯಾಗಿಸ್ತವೆ. ಅಂದ್ರೆ ಸರ್ ಸ್ವಲ್ಪ ಎಕ್ಸಾಂಪಲ್ಸ್ ಕೊಟ್ಬಿಡ್ತೀರಿ ಅಂತ ಸರ್ ನೋಡ್ತೀವಿ. ಎಸ್, ಎಕ್ಸಾಂಪಲ್ಸ್ ಹೋಗ್ತಿದ್ದೀನಿ. ಎಸ್, ಪ್ರತ್ಯಾಮ್ಲಗಳಿಗೆ ಉದಾಹರಣೆಗೆ ಹೋಗ್ತಿದೀವಿ. ಈಗ ನೋಡ್ರಿ, Magnesium hydroxide, M G O H, M G O H, next N A O H, sodium hydroxide, sodium hydroxide, magnesium hydroxide. Hydroxide ಯಾಕಂದ್ರೆ ಮೆಗ್ನೀಷಿಯಮ್ ಹೈಡ್ರೋಜನ್ ಐತೆ, ಹೈಡ್ರ ಆಕ್ಸೈಡ್ ಆಕ್ಸಿಜನ್ ಐತೆ. ಹೈಡ್ರಾಕ್ಸೈಡ್ ಹೆಂಗ್ ಓದ್ಬೇಕು ಸರ್ ಅಂದ್ರೆ ಹಿಂಗೆ ಮೆಗ್ನೀಷಿಯಂ ಹೈಡ್ರೋಜನ್ ಆಕ್ಸಿಜನ್ ಹಂಗ ಓದಕ್ಕಾಗಲ್ಲ. ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ಸೋಡಿಯಂ ಹೈಡ್ರಾಕ್ಸೈಡ್, ಇನ್ನು potassium hydroxide K O H, potassium hydroxide, magnesium hydroxide, calcium hydroxide ನೆನಪಿರ್ಬೋದು. ಅರಳಿದ ಸುಣ್ಣ ಅಂತ ಹೇಳಿದ್ವಿ ಫಸ್ಟ್ ಚಾಪ್ಟರ್ ಅಲ್ಲಿ. ಇವು ನಾಲ್ಕು ಬಹುತೇಕವಾಗಿ ಪ್ರತ್ಯಾಮ್ಲಗಳ ಉದಾಹರಣೆ ನೋಡ್ರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಯಾರಾದ್ರೂ ವಿಷ ಕುಡಿದಿದ್ರೆ ಅವರ ದೇಹದಲ್ಲಿ ತಟಸ್ಥ ಆಗ್ಲಿಕ್ಕೆ ನಾವು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಅನ್ನು ಕುಡಿಸ್ತೀವಿ. ಯಾರಾದ್ರೂ ದೇಹದಲ್ಲಿ ಯಾವುದೋ ಒಂದು ಎಕ್ಸಾಂಪಲ್ ಕೇಳಿದ್ದ ವ್ಯಕ್ತಿಯೊಬ್ಬ, I think K S N ಅನ್ಕೋತೀನಿ ನಾನು, ವ್ಯಕ್ತಿಯೊಬ್ಬ ವಿಷ ಸೇವಿಸಿದ್ದಾನೆ, ಈಗ ಅವನ ವಿಷವನ್ನು ತಟಸ್ಥೀಕರಿಸಲು ಯಾವ ಪ್ರತ್ಯಾಮ್ಲವನ್ನು ಕುಡಿಸ್ತಾರೆ ಅಂತ ಕೇಳಿದ್ದ. ಯಾವ್ದು ಕುಡಿಸ್ತೀವಿ? ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಕುಡಿಸ್ತೀವಿ. ಸೋಡಿಯಂ ಎಲ್ಲಿ ಬಳಸ್ತೀವಿ ಅಂದ್ರೆ ಬಟ್ಟೆ ಸೋಪ್ಗಳ ತಯಾರಿಕೆಯಲ್ಲಿ, ಡಿಟರ್ಜೆಂಟ್ ಕೇಕ್ಸ್. ನಾವೇನಿವತ್ತು ಮನೆಗಳಲ್ಲಿ ಬಳಸ್ತೀವಲ್ಲ ಡಿಟರ್ಜೆಂಟ್ ಕೇಕ್ಸ್, ಅದರಲ್ಲಿ ಏನ್ ಬಳಸಿರ್ತಾರೆ? ಸೋಡಿಯಂ ಅನ್ನ, ಸಾರಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಬಳಸಿರ್ತಾರೆ. ಸರ್ ಕೆ ಓ ಎಚ್ ಎಲ್ ಬಳಸಿರ್ತಾರೆ ಸರ್, ನೋ ಡೌಟ್. ಇದನ್ನ ಬಟ್ಟೆ ಸೋಪ ಬಳಸಿದ್ರೆ ಇದನ್ನ ಮೈಗಚ್ಚ ಸಬ್ಕಾರದಲ್ಲಿ ಬಳಸಿರ್ತಾರೆ. ಮೈಗಚ್ಚ ಸಬ್ಕಾರ ಅಂದ್ರೆ ಮೈ ಸೋಪ್. ಅಂದ್ರೆ ನಾವೇನ್ ಡಿಟರ್ಜೆಂಟ್ ಕೇಕ್ಸ್ ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸ್ತೀವಿ, ಅದೇ ವಾಷಿಂಗ್ ಸೋಪ್ಗಳಲ್ಲಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಬಳಸ್ತೀವಿ. ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಆಯಿಲು ಫ್ಯಾಟ್ಸ್ಗಳನ್ನು ಬಳಸಿ ನಾವು ಮೈಗಚ್ಚುವ ಸೋಪನ್ನು ತಯಾರು ಮಾಡ್ತೀವಿ. ಮತ್ತೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ನಿಮ್ಗೆ ಆಲ್ರೆಡಿ ಸುಣ್ಣ, ಇದನ್ನ ಅರಳಿದ ಸುಣ್ಣ ಅಂತ ಕರಿತೀವಿ. ಗೋಡೆಗೆ ಹಚ್ಚುವ ಸುಣ್ಣ ಇದೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ತಟಸ್ಥೀಕರಣಗೊಳಿಸಲು ವಿಷ ಸೇವಿಸಿದಾಗ ಅದೇ ಸೋಡಿಯಂ ಹೈಡ್ರಾಕ್ಸೈಡ್ ಬಟ್ಟೆ ಸೋಪ್ ತಯಾರಿಕೆಯಲ್ಲಿ, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮೈ ಸೋಪ್ ತಯಾರಿಕೆಯಲ್ಲಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಬಹುತೇಕವಾಗಿ ಮನೆಯ ಮನೆಯಲ್ಲಿ ಬಳಸುವ ಸುಣ್ಣ. ಈಗ ಮುಂದಕ್ಕೆ ಹೋಗ್ತಿದ್ದೀವಿ. ಈಗ ಹೋಗ್ತಿದ್ದೀವಿ ಆಸಿಡ್ಸ್ ರಿಯಾಕ್ಟ್ ವಿತ್ ಮೆಟಲ್ಸ್, ಅಂದ್ರೆ ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಅಥವಾ ಆಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಯಾವ ತರ ರಾಸಾಯನಿಕ ಕ್ರಿಯೆ ನಡೀತದೆ ಅಂತ. Metal react with acids or acids react with metals, what they become ನೋಡ್ತಾ ಹೋಗೋಣ. ಆಸಿಡ್ ಅಲ್ಲಿ ಯಾವ್ದಾದ್ರು ತಗೊಳ್ರಿ, ಎಚ್ ಸಿ ಎಲ್ ತಗೊಳ್ರಿ, ಮೆಟಲ್ ಯಾವ್ದಾದ್ರು ತಗೊಳ್ರಿ, ನೀವು ಸೋಡಿಯಂ ಆರ ತಗೊಳ್ರಿ, ಯಾವ್ದಾದ್ರು ಸೋಡಿಯಂ ಸೋಡಿಯಂ ಆರ ತಗೊಳ್ರಿ, ಯಾವ್ದಾದ್ರು ಮೆಟಲ್ ತಗೊಳ್ರಿ. See sodium N A C L plus H balance ಮಾಡೋಣ. Two double hydrochloric N A C L C two N A C L plus H two balance ಆಗಿ ಸ್ವಲ್ಪ ಚೆಕ್ ಮಾಡೋಣ. ಹೈಡ್ರೋಜನ್ ಎರಡಿದೆ, ಹೈಡ್ರೋಜನ್ ಎರಡಿದೆ, ಕ್ಲೋರಿನ್ ಎರಡಿದೆ, ಕ್ಲೋರಿನ್ ಎರಡಿದೆ, ಸೋಡಿಯಂ ಎರಡಿದೆ, ಸೋಡಿಯಂ ಎರಡಿದೆ. ಎಸ್, ಇದೇ ತರ ಇದು ಕಾಮನ್ ಫಾರ್ಮುಲಾ, ಒಂಥರ ನೀವು ಕ್ವಾಡ್ರಾಟಿಕ್ ಈಕ್ವೇಶನ್ ಅಂತ ಮ್ಯಾಥ್ಸ್ ಅಲ್ಲಿ ಕರಿತಿರಲ್ಲ, ಆ ತರ acid react with metal, definitely they become a salt plus hydrogen gas. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ಆಸಿಡ್ ಬೇಸಿಗೆ ಜಸ್ಟ್ ಮಾಡಕ್ಕಾರ ಹೇಳಿದ್ದೆ. Acids react with metals, they produce hydrogen ಅಂತ ಇಲ್ಲಿ ಪ್ರೊಡ್ಯೂಸ್ ಆಗಿದೆ. ಅದೇ ಇಲ್ಲೇನಾದ್ರೂ ವಾಟರ್ ಇದ್ದಿದ್ರೆ ಆಸಿಡ್ ಬದಲಿ ಅದೇನ್ ಮಾಡೋದಿಲ್ಲ, ಹೈಡ್ರೋಜನ್ ಅನ್ನ ಲಿಬರೇಟ್ ಮಾಡೋದಿಲ್ಲ. H C L plus N A is it sorry H C L hydrochloric acid plus sodium it become gives rise to sodium chloride plus hydrogen. ಬೇರೆ ಯಾವುದೇ ತಗೊಳ್ರಿ, H C L plus M G magnesium, it becomes magnesium chloride plus hydrogen. Balance ಮಾಡ್ರಿ, ಟ್ವೈಸ್ ತಗೊಳ್ರಿ, ಡಬಲ್ ಮಾಡ್ಕೊಳ್ರಿ, two M G here two M G double ಮಾಡ್ಕೊಳ್ರಿ ಇಲ್ಲಿ, because magnesium chloride ಅದು four M four H C L C ಇಲ್ಲಿ two H C L two two sorry four hydrogen ಇದೆ, ಟು ಟು ಜ four four hydrogen C L four chlorine ಇದೆ, two into two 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 ಜ four chlorine, two magnesium two magnesium. ಈ ತರ ಹೈಡ್ರೋಕ್ಲೋರಿಕ್ ತಗೊ ಹೈಡ್ರೋಕ್ಲೋರಿಕ್ ಆಸಿಡ್ ತಗೊಳ್ರಿ. ನೆಕ್ಸ್ಟ್ ಸಲ್ಫ್ಯೂರಿಕ್ ಆಸಿಡ್ ಮೇಲೆ ಈಗ ಹೇಳ್ತಾ ಹೋಗ್ತೀನಿ.
ಈಗ ನೀವು ನೋಡ್ತಿರ್ಬೋದು, ಸಲ್ಫ್ಯೂರಿಕ್ ಆಸಿಡ್ ತಗೊಂಡಿದ್ದೀನಿ ನಾನು. Sulfuric acid is react with magnesium. It is metal. It become a magnesium sulfate plus hydrogen. As usual, sulfuric acid is react with copper. It become a copper sulfate plus hydrogen. See, it balance or not? Two hydrogen, two hydrogen. Sulfate group is one, sulfate group is one. Magnesium is one, magnesium is one. No doubt it is balanced. And hydrogen here also two is there, two is there. Sulfate group one is there, sulfate group one is there, and copper here one is there, here copper one is there. So no doubt these two equations are balanced. Same as usual, my dear students, in this acid you take nitric acid also, you take sulfuric acid also, you take hydrochloric acid also, you take metals, many more metals, magnesium, copper, iron, zinc, everything is metals is there, na? So take that and write this like, okay? See, ನಾವೀಗ ಮುಂದೆ ಹೋಗ್ತಿದೀವಿ. ಆಸಿಡ್ ರಿಯಾಕ್ಟ್ ವಿತ್ ಮೆಟಲ್ಸ್ ನೋಡಿದ್ವಿ. ಈಗ ಆಸಿಡ್ ರಿಯಾಕ್ಟ್ ವಿತ್ ಬೇಸ್ ಅಂದ್ರೆ ಆಸಿಡ್ ಬೇಸ್ ಹೆಂಗ್ ರಿಯಾಕ್ಟ್ ಮಾಡ್ತಾವಂತ. ಆಸಿಡ್ ನೋ ಡೌಟ್ ನೀವು ಯಾವ್ದಾದ್ರು ತಗೊಳ್ರಿ, ಎಚ್ ಸಿ ಎಲ್ ಆರ್ ತಗೊಳ್ರಿ, then base N A O H R ತಗೊಳ್ರಿ. No doubt it gives rise to C N A C L plus N A C L plus water H two O. It balance or not, we check them. See, hydrogen is here one, hydrogen is here one. So in that side two hydrogens are there. ಅಂದ್ರೆ ಇಲ್ಲಿ ಒಂದು ಹೈಡ್ರೋಜನ್, ಇಲ್ಲಿ ಒಂದು ಹೈಡ್ರೋಜನ್, ಎರಡು, ಇಲ್ಲಿ ಎರಡು, ಬ್ಯಾಲೆನ್ಸ್ ಆಗಿದೆ. ಕ್ಲೋರಿನ್ ಇಲ್ಲಿ ಒಂದಿದೆ, ಇಲ್ಲಿ ಕ್ಲೋರಿನ್ ಒಂದಿದೆ, ಬ್ಯಾಲೆನ್ಸ್ ಆಗಿದೆ. ಇಲ್ಲಿ ನೋಡ್ರಿ, ಸೋಡಿಯಂ ಒಂದಿದೆ, ಇಲ್ಲಿ ಸೋಡಿಯಂ ಒಂದಿದೆ. ಸೊ ನೋ ಡೌಟ್ ಇದು ಬ್ಯಾಲೆನ್ಸ್ ಆಗಿದೆ. ನೀವು ಮತ್ತೆ ಬೇರೆ ಬೇರೆ ತಗೋಬಹುದು. H C L acid plus M G O H twice ತಗೊಳ್ರಿ. It gives rise to M G C L plus H two O. Balance or not, we go and check them. See, two hydrogen is there. See, that in that side is there. See, first hydrogen one, two, three ಆದು, ಆದ್ರೆ ಇಲ್ಲಿರೋದು ಎರಡು ಹೈಡ್ರೋಜನ್. ಹಾಗಾಗಿ ಸ್ವಲ್ಪ ಇಲ್ಲಿ ಟ್ವೈಸ್ ಮಾಡ್ಕೊಳ್ಳೋಣ. ಎರಡು ಕ್ಲೋರಿನ್, ಇಲ್ಲಿ ಮೆಗ್ನೀಷಿಯಂ ಕ್ಲೋರೈಡ್. ಎರಡು ಎರಡು ಕ್ಲೋರಿನ್ ಇದೆ, ಎರಡು ಕ್ಲೋರಿನ್ ಇದೆ. ಇಲ್ಲಿ ಒಂದು ಹೈಡ್ರೋಜನ್, ಇಲ್ಲಿ ಎರಡು ಹೈಡ್ರೋಜನ್, ಇಲ್ಲಿ ಹೈಡ್ರೋಜನ್, ನಾಲ್ಕು ಹೈಡ್ರೋಜನ್ ಆಗಿದೆ. ಬಟ್ ಇಲ್ಲಿ ಎರಡು ಹೈಡ್ರೋಜನ್ ಇದೆ. ಇಲ್ಲಿ ಟ್ವೈಸ್ ಮಾಡ್ರಿ, ಅಲ್ಲಿ ನಾಲ್ಕು ಹೈಡ್ರೋಜನ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ಇಲ್ಲಿ ಮೆಗ್ನೀಷಿಯಂ ಒಂದಿದೆ, ಇಲ್ಲಿ ಮೆಗ್ನೀಷಿಯಂ ಒಂದಿದೆ, ಆಕ್ಸಿಜನ್ ಎರಡಿದೆ, ಇಲ್ಲಿ ಆಕ್ಸಿಜನ್ ಎರಡಿದೆ. ಸೊ ಇದು ಬ್ಯಾಲೆನ್ಸ್ ಆಗಿದೆ. ಇದು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಜೊತೆಗೆ ಹೈಡ್ರೋಕ್ಲೋರಿಕ್ ಆಸಿಡ್ ಹೆಂಗ್ ರಿಯಾಕ್ಟ್ ಮಾಡ್ತು ಅಂತ. ಈಗ ಹೋಗ್ತಿದೀವಿ ಸಲ್ಫ್ಯೂರಿಕ್ ಆಸಿಡ್ ಜೊತೆಗೆ. ಈಗ ಸಲ್ಫ್ಯೂರಿಕ್ ಆಸಿಡ್ ಜೊತೆಗೆ ಯಾವ್ದಾದ್ರು Sulphuric acid ಜೊತೆಗೆ ಯಾವ್ದಾದ್ರು ಬೇಸ್ ರಿಯಾಕ್ಟ್ ಮಾಡ್ರೆ ಹೆಂಗಾಗುತ್ತೆ ಅಂತ ನೋಡೋಣ. C A O H twice, it gives rise to salt. Salt ಅಂದ್ರೆ C A S O four plus H two O. Check ಮಾಡೋಣ ಬ್ಯಾಲೆನ್ಸ್ ಆಗಿತ್ತಲ್ಲ ಅಂತ. ಹೈಡ್ರೋಜನ್ ಇಲ್ಲಿ ಎರಡು ಐತೆ, ಹೈಡ್ರೋಜನ್ ಇಲ್ಲಿ ಎರಡು ಐತೆ, ಬಟ್ ಇಲ್ಲಿ ಎರಡು, ಟೋಟಲ್ ನಾಲ್ಕು ಹೈಡ್ರೋಜನ್. ಇಲ್ಲಿ ನೋಡ್ರಿ, ನಾಲ್ಕು hydrogen, two two is four hydrogen, two plus two four hydrogen. Sulphate group is one, is sulphate group is one. See, we are come, we go to the oxygen. See, oxygen is two, as usual oxygen is two, it's balance. ಈಗ ಮುಂದಕ್ಕೆ ಹೋಗ್ತಿದೀವಿ, metal oxides. Metal oxide, actually metal oxide ಬರ್ಲಿಕ್ಕೆ ಪ್ಲೇಸ್ ಆಗಲ್ಲ ಅಂತ ಬರ್ತಿದ್ದೀನಿ ಎಂ ಡಾಟ್ ಅಂತ. Metal oxide plus acid, metal oxide plus acid, what they become ಅಂದ್ರೆ ಆಸಿಡ್ಸ್ ಮೆಟಲ್ ಆಕ್ಸೈಡ್ ಜೊತೆ ರಿಯಾಕ್ಟ್ ಆದ್ರೆ ಏನಾಗುತ್ತೆ ಅಂತ ನೋಡ್ತಿದೀವಿ. ಸೇಮ್ ಅದೇ ಪ್ರೊಸೆಸ್, ಸಾಲ್ಟ್ ಪ್ಲಸ್ ವಾಟರ್. ನೆನ್ಪಿಟ್ಕೊಳ್ರಿ, ಸ್ವಲ್ಪ ಹಿಂದಿನ ನೋಡ್ಕೊಳ್ರಿ. Acid plus metal is equal to acid plus metal is equal to salt plus hydrogen. But ಇಲ್ಲಿಗೆ ಬರ್ರಿ, acid plus base is equal to salt plus water, metal oxide plus acid is equal to salt plus water. Same as usual. ಈಗ ಮುಂದಕ್ಕೆ ಹೋಗ್ತಿದೀವಿ, ಸೇಮ್ ಆಸ್ ಈಗ ಹೋಗ್ತಿದೀವಿ ಮೆಟಲ್ ಆಕ್ಸೈಡ್. ಮೆಟಲ್ ಆಕ್ಸೈಡ್ ಅಂದ್ರೆ magnesium oxide plus H C L, it gives rise to magnesium chloride plus magnesium chloride plus H two O. See, ನಿಮಗೆ ಮೆಟಲ್ ಅಂಡ್ ನಾನ್ ಮೆಟಲ್ ಗೊತ್ತಿರೋದು ಮೆಗ್ನೀಷಿಯಂ ಕ್ಲೋರೈಡ್ ಫಾರ್ಮೇಶನ್, ಹಾಗಾಗಿ magnesium chloride M G O. ನೋಡ್ರಿ, ಮೆಗ್ನೀಷಿಯಂ ಒಂದಿದೆ, magnesium is here one, magnesium is here one, balance. Oxygen is here one, oxygen is here one, balance. Hydrogen is here one, hydrogen is here two. Let we go twice. And chlorine here two and chlorine here two. ಇದು ಬ್ಯಾಲೆನ್ಸ್ ಆಗಿದೆ. ಎಸ್, ಇದೇ ತರ ನಾವು metal oxide plus acid is equal to salt plus water. ಇಲ್ಲಿ ಮೂರು ಕ್ವಾಡ್ರಾಟಿಕ್ ಇಕ್ವೇಶನ್ಗಳು ನೋಡಿದ್ವಿ. Acid plus metal is equal to metal oxide, sorry, salt plus water, salt plus hydrogen, acid plus base it gives rise to salt plus water, metal oxide plus acid it gives rise to salt plus water. ಇವು ಮೂರಲ್ಲಿ ಒಂದನ್ನು ಎಕ್ಸಾಮ್ ಕೇಳುವಂತ ಚಾನ್ಸಸ್ ಇದೆ. ದಯಮಾಡಿ ಇಲ್ಲಿ ನಾನು ತಗೊಂಡಿರ್ತಕ್ಕಂಥ ಆಸಿಡ್ಸ್ ಬದಲಿ ಬೇರೆ ಆಸಿಡ್ಸ್ ತಗೊಳ್ರಿ, ಮೆಟಲ್ಸ್ ಬದಲಿ ಬೇರೆ ಮೆಟಲ್ಸ್ ತಗೊಂಡು ಪ್ರಾಕ್ಟೀಸ್ ಮಾಡ್ರಿ ಅಂತ ಹೇಳ್ತಿದೀವಿ. ಈಗ ಮುಂದಿನ ತರಗತಿಯಲ್ಲಿ ನಾನು ಸಾಲ್ಟ್ ಮೇಲೆ ಹೋಗ್ತೀನಿ, ಮತ್ತೆ ನ್ಯೂಟ್ರಲೈಸೇಷನ್ ಮೇಲೆ ಹೋಗ್ತೀನಿ, ಅದಾದ್ಮೇಲೆ ನಾನು ಕ್ವಶನ್ ಪೇಪರ್ಗೆ ಹೋಗ್ತೀನಿ. ದಯಮಾಡಿ ಎಲ್ಲರೂ ಫಾಲೋ ಮಾಡ್ರಿ. ಹೊಸದಾಗಿ ಏನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ತಿದೀವಿ. ಇವತ್ತಿನ ಕ್ಲಾಸಲ್ಲಿ ನಾವು ಆಸಿಡ್ಸ್ ಅಂದ್ರೆ ಆಮ್ಲಗಳ ಗುಣಗಳು, ಬೇಸಸ್ ಅಂದ್ರೆ ಪ್ರತ್ಯಾಮ್ಲದ ಗುಣಗಳು ನೋಡಿದ್ವಿ. ಅದಾದ್ಮೇಲೆ ಆಸಿಡ್ ರಿಯಾಕ್ಟ್ ವಿತ್ ಮೆಟಲ್ ಅಂದ್ರೆ ಆಮ್ಲಗಳು ಲೋಹಗಳೊಂದಿಗೆ ಹೆಂಗ್ ವರ್ತಿಸ್ತವೆ ಅಂತ ನೋಡಿದ್ವಿ. ಆಸಿಡ್ ರಿಯಾಕ್ಟ್ ವಿತ್ ಬೇಸ್, ಆಮ್ಲಗಳು ಪ್ರತ್ಯಾಮ್ಲಗಳು ಹೆಂಗ್ ವರ್ತಿಸ್ತವೆ ಅಂತ ನೋಡಿದ್ವಿ. ಅಂದ್ರೆ ಮೆಟಲ್ ಆಕ್ಸೈಡ್, ಲೋಹದ ಆಕ್ಸೈಡ್ ಮತ್ತೆ ಆಸಿಡ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾವೆ ಅಂತ ನೋಡಿದ್ವಿ. ನಾವು ಮುಂದಿನ ಕ್ಲಾಸಲ್ಲಿ ಲವಣದ ಕುಟುಂಬ, ಸಾಲ್ಟ್ ಫ್ಯಾಮಿಲಿ ನೋಡ್ತೀವಿ. ಅದಾದ್ಮೇಲೆ ತಟಸ್ಥೀಕರಣ, ಮತ್ತೆ ಈ ಚಾಪ್ಟರ್ ಓರಿಯಂಟೇಷನ್ ಅಲ್ಲಿ ಇನ್ನೊಂದಿಷ್ಟು ಕೀ ಪಾಯಿಂಟ್ಸ್ ಅನ್ನು ನೋಡಿ ಆಮೇಲೆ ನಾವು ಕ್ವಶನ್ ಪೇಪರ್ ಅನಾಲೈಸಿಸ್ ಹೋಗ್ತೀವಿ. ದಯಮಾಡಿ.